ಮುಂದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಲು ರೈತರು ಆಗ್ರಹ ಕೊಪ್ಪಳ ಜಿಲ್ಲೆಯಾದ್ಯಂತ ಸುಮಾರು ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಲಾಗಿದೆ ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ಕೆಲವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಕಟಾವು ಮಾಡಿ ಒಣಗಲು ಹಾಕಿದ ಹೆಸರು ಕಾಳು ಮಳೆಗೆ ಸಿಕ್ಕು ಲಡ್ಡು ಬಡಿದು ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಕಲರ್ ಡಿಮ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆನೆ ಇಲ್ಲದಂತಾಗಿದೆ ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿದಂತೆ ಬಹುತೇಕ ಜಿಲ್ಲೆ ಮತ್ತು ತಾಲೂಕು ಭಾಗದಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿದ್ದು ಅಳಿದುಳಿದಿರುವ ಹೆಸರು ಕಟಾವಿಗೆ ಮುನ್ನೂರ ಐವತ್ತರಿಂದ ನಾಲ್ಕನೂರು ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಹುಡುಗಾಸಿನ ಹಣವು ಸಹ ರೈತರ ಕಡೆ ಇಲ್ಲ ಹೀಗಾಗಿ ಹೆಸರು ಕಾಳಿನ ಬೆಂಬಲ ಬೆಲೆ ಹೆಚ್ಚಿಸುವಂತೆ ಆಗ್ರಹ ಮಾಡಲಾಯಿತು ಶೀಘ್ರದಲ್ಲಿ ಸರ್ಕಾರ ಅಳಿದುಡಿದ ಹೆಸರು ಕಾಳಿಗೆ ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭ ಮಾಡಬೇಕು ಒಬ್ಬ ರೈತರಿಂದ ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್ ಹೆಸರು ಕಾಳನ್ನು ಖರೀದಿ ಮಾಡಬೇಕು ಇದ್ರ ಜೊತೆಗೆ ಹೆಸರು ಬೆಳೆ ಹಾಳಾಗಿರುವ ಹಿನ್ನೆಲೆ ಹೆಸರು ಹರಗಿ ಸಂಕಷ್ಟಕ್ಕೀಡಾಗಿದ್ದು ಬೆಳೆ ನಷ್ಟವಾದ ಪರಿಹಾರವನ್ನು ಕೂಡ ಸರ್ಕಾರ ನೀಡಬೇಕು ಅಂತ ರೈತ ಸಂಘ ರಾಜ್ಯ ಉಪಾಧ್ಯಕ್ಷರಾಗಿರುವ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರು ಆಗ್ರಹಿಸಿದ್ದಾರೆ ಈ ವೇಳೆ ಕೂಡಲೇ ಅಷ್ಟೋ ಇಷ್ಟು ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭ ಮಾಡಬೇಕು ಜಿಲ್ಲೆಯಲ್ಲಿ ಹೆಸರು ಬೆಳೆ ನಾಶವಾಗಿದೆ ಅಂತ ರೈತರು ಹೇಳುತ್ತಿದ್ದಾರೆ ಬೆಂಬಲ ಬೆಲೆಗೆ ಹೆಸರು ಕಾಳು ಎಲ್ಲಿಗೆ ಎಲ್ಲಿಂದ ತರ್ತಾರೆ ಅಂತ ಕೇಳುವಂತ ಕೇಳುವಂತಿಲ್ಲ ಜಿಲ್ಲೆಯಲ್ಲಿ ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆ ಅವಶ್ಯಕತೆ ಇದೆ ಕಡಿಮೆ ಇರುವ ಹೆಸರು ಕಾಳನ್ನು ದಲ್ಲಾಳಿಗಳ ಪಾಲು ಮಾಡಬೇಕಾ ಅದಕ್ಕಾದ್ರೂ ಜಿಲ್ಲೆಯ ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭ ಮಾಡಬೇಕು ಅಂತ ರೈತ ಶರಣಪ್ಪ ಕಮ್ತಾರವರು ಹಾಗೂ ಜಂಬಯ್ಯ ಮುಂಗಡಮಠ ಇವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ ವರದಿ ಪಂಚಯ ಹಿರೇಮಠ ಕೊಪ್ಪಳ ಒಂದ್ ಬಕೆಟ್ ಆಗ್ಯವು ಎಲ್ಲ ಬೆಳೆ ಮಳೆ ಆಗಿ ಎಲ್ಲಾ ಬೆಳಿಲಾತೇವು ಇದರಿಂದ ರೈತರು ತುಂಬಾ ಸಂಕಷ್ಟ ಆಗ್ಯಾರ ಅವ್ರ ಏನ ಬರ ಪರಿಹಾರ ಕೊಡ್ಬೇಕು ಆಮೇಲೆ ಇರುವುದಂತ ಮಾಲ್ ನಮ್ಮ ಈ ಏನ್ ಐತಲ್ಲ ಯಾಕ್ರೆ ಒಂದ್ ಪ್ಯಾಕೆಟ್ ಬಂದಿದ್ದು ಎಲ್ಲಾ ರೈತರು ಈಗ ಅಲ್ಲೇ ಬಾದು ಆಮೇಲೆ ಅಲ್ಲಿ ಐದ್ ಎಕರೆ ಬೆಳೆ ಕಟೋ ಮಾಡ್ತಿದ್ವಿ ಒಂದ್ ಪಕೆಟ್ ಆಗಿದೆ ಐದ್ ಎಕರೆ ಒಂದ್ ಎಕರೆಂದ್ರೆ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕಟೋ ಮಾಡಾಗ ಐದ್ ಎಕರೆಂದ್ರೆ ಹತ್ತ್ ಸಾವಿರ ಆಯ್ತು ಹತ್ ಸಾವಿರ ಆಯ್ತು ಒಂದ್ ಪಕೆಟ್ ಆಗಿದೆ ಒಂದ್ ಬಕೆಟ್ ಐದ್ ಎಕರೆ ಪಕೆಟ್ ಆಗಿದ್ವು ಈ ತರ ಮಳೆ ಬಂದು ವಿಕೋಪ ಹೋಗಿ ಪರಿಸ್ಥಿತಿ ಇದಾಗಿದೆ ಈ ಒಂದು ಪಾಕೆಟ್ ಆಗಿದ್ದಲ್ಲ ಆ ಒಂದು ಪ್ಯಾಕೆಟ್ ಮಾರ್ಕೆಟ್ ಕೂಡ ಶಿಕ್ಷಣ ಮಾಡಿ ಕೊಡಕ್ಕೆ ಆಗ್ತಾ ಇಲ್ಲ ಈಗ ಅದೇ ಒಂದು ಪಾಕೆಟ್ ಮಾರ್ಕೆಟಿಗೆ ತಗೊಂಡು ಹೋದ್ರೆ ಆ ಒಂದು ಪಾಕೆಟ್ ಐವತ್ತು ಕೆ ಜಿ ಆಗುತ್ತೆ ಐವತ್ತು ಕೆ ಜಿಗೆ ಏನು ನಾಲ್ಕು ಸಾವಿರ ಬರೋಂಗಿಲ್ಲ ನಾಲ್ಕು ಸಾವಿರ ಬರೋಂಗಿಲ್ಲ ಮೂರು ಪರಿಸ್ಥಿತಿ ನಾವು ಏನು ಮಾಡೋದು ಗೊತ್ತಲ್ಲ ಈಗ ಮತ್ತೆ ಒಳ್ಳೆ ಆಮೇಲೆ ಈ ರೀತಿಯ ಸರ್ಕಾರ ಬಡ ಪರಿಹಾರ ಹೋರಾಟ ಮಾಡ್ತಾರೆ ನಮ್ಮ ನಮ್ ಸಮಸ್ಯೆ ಏನಿಲ್ಲ ಈಗ ಐದ್ ಎಕರೆ ಹೊಲ ಏನು ಕಟಾವ್ ಮಾಡ್ತಿದ್ವಲ್ಲ ಹತ್ತಾರು ಬಾಡಿ ಕೊಡೋದು ಐವತ್ತು ಕೆಜಿ ಆಗಿದೆ ಈಗ ನಮ್ ಮುಂದೆ ಐವತ್ತು ಕೆಜೆ ಮಾರೋದ್ರ ಏನಂದ್ರೆ ಆ ಓಟನು ಬರೋಲ್ಲ ಈಗ ಈಗ ಮುಂದೆ ಏನ್ ಮಾಡೋದು ಗೊತ್ತಾಗ್ತದೆಲ್ಲ ನಮ್ಗೆ ಒಟ್ಟು ಬರಾ ಬರೆಯ ಹಾಕಿದ್ರೆ ಒಂದ್ ಬಿತ್ತನೆ ಮಾಡಕ್ಕೆ ಒಂದಿಷ್ಟು ಅನುಕೂಲ ಆಗ್ತೈತಿ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ ನಮ್ಗ ನಮ್ಗು ಅನುಕೂಲ ಆಗ್ತೈತೆ ಎಲ್ಲಾ ರೈತರಿಗೆ ಅನುಕೂಲ ಆಗುತ್ತೆ ರೈತರ ಕಷ್ಟ ರೈತರಿಗೆ ಗೊತ್ತು ಈಗ ಒಂದು ಜನಪ್ರತಿನಿಧಿಗೆ ರೈತರ ಕಷ್ಟ ಏನನ್ನೋದು ಗೊತ್ತಾಗಲ್ಲ ಈಗ ರೈತರಿಗೆ ನಾವೆಲ್ಲದೂ ಏನೆಲ್ಲ ಸೌಲಭ್ಯ ಮಾಡಿಕೊಡ್ತೇವೆ ಅಂತ ಈ ಇಷ್ಟೆಲ್ಲ ಜಿಲ್ಲೆದಾಗ ಇವತ್ತು ಹೆಸರು ರಾಜ್ಯಾದ್ಯಂತ ಹಾಳಾಗ್ಯದ ಅಲ್ದೇ ನಾವು ಜಿಲ್ಲೆದಾಗ ಹಾಳಾಗ ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇವತ್ತು ತಂಗಡಿಗೆ ಅವರು ಒಂದು ಹೊಲಕ್ಕೆ ಪರಿಶೀಲನೆ ಮಾಡಿ ಭೇಟಿ ಕೊಟ್ಟು ಪರಿಹಾರ ಕೊಡೋಂಥ ವ್ಯವಸ್ಥೆ ಮಾಡಿಲ್ಲ ಸ್ಥಳೀಯ ಶಾಸಕರು ಮಾಡಿಲ್ಲ ಇನ್ನಾದ್ರೂ ಕಾಲು ಮಿಂಚಿಲ್ಲ ಐ ನಿಮ್ಗೆ ಪರಿಹಾರ ಕೊಡಕ್ಕ ಐತಿ ಎಲ್ಲದ ಕೊಡಕ ಐತಿ ಐದು ಎಕರೆ ಸೇರಿ ಒಂದು ಕಟೋ ಮಿಷನ್ ಹಾಕ್ಸಿದ್ರೆ ಒಂದು ಕಾಳು ಹಾಕಿದ ಅಂದ್ರ ಏನಾಗೈತಿ ಒಂದ್ ಪ್ಯಾಕೆಟ್ ಆಗೈತಿ ಬರೀ ಅರ್ಧ ಕ್ವಿಂಟಲ್ ಮೇಲೆ ಅಷ್ಟೇ ಅಷ್ಟ ಅಷ್ಟ ಆಗೈತಿ ಮಾರ್ಕೆಟ್ ತಗೊಂಡ್ ಹೋದ್ರ ಒಂದ್ವರ್ ಸಾವಿರಲಿಂದ ಲಿಂದ ಎರಡ್ ಸಾವಿರ ರೂಪಾಯಿ ಕಿಮ್ಮತ್ ಮಾಡ್ತಾರ ಬೆಲ್ಲಾಳಿ ಪಾಲಾಕತ್ತಿ ಐತಿ ಕಡಿಗ ಅವ್ ಮಾಲಿಗಾರ ಒಂದು ಖರೀದಿ ಕೇಂದ್ರ ತರೀಬೇಕು ಒಬ್ಬ ಇಪ್ಪ ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್ ಇಪ್ಪತ್ತೈದು ಕ್ವಿಂಟಾಲ್ ಒಂದು ಹೆಸರು ತಗೊಂಡು ಅದು ಹತ್ತು ಸಾವಿರ ಅಂತ ಖರೀದಿ ಕೇಂದ್ರ ಶೀಘ್ರದಲ್ಲಿ ಪ್ರಾರಂಭ ಮಾಡಿದ್ರ ರೈತ ಬದುಕ್ತಾನೆ ಅದನ್ನು ನೀವು ನೀವ್ ದೌರ್ ಅಲ್ಲ ಒಷ್ಟು ಮಾಲು ಎಲ್ಲ ಹೋದ್ಮೇಲೆ ನೀವು ಖರೀದಿ ಕೇಂದ್ರ ತೆರೆದ್ರ ಅದು ಯಾರಿಗೆ ಲಾಭ ಆಗತ್ತಂದ್ರ ಒಂದು ದಲ್ಲಾಳಿಗಳಿಗೆ ಲಾಭ ಆಗತ್ತ ಇಟ್ಕೊಂಡು ಯಾವ್ದಾವ್ ದಾಖಲೆ ಕೊಟ್ಟ ಅವ್ರು ಏನು ಖರೀದಿ ಮಾಡಿ ಇಟ್ಕೊಂಡು ಇದು ಸ್ಟಾಕ್ ಮಾಡಿದ ಮಾಲ್ ಅವ್ರು ತಂದು ಖರೀದಿ ಕೇಂದ್ರ ಹಾಕೊಂಡು ಅವ್ರು ಬೆಳಿತಾರ ಹೊರತಾಗಿ ರೈತರಂತೂ ಬೆಳೆಯಾಗಲ್ಲ ರೈತರು ಹಾಳಾಕರ ಶೀಘ್ರದ ರೈತರ್ ಉಳಿಸ್ಬೇಕಂದ್ರ ನಾಲ್ಕ ದಿನದಾಗ ನೀವು ಏನಾರ ಒಂದು ಖರೀದಿ ಕೇಂದ್ರ ತೆರೆದು ಹೌದು ಹೌದು ಕಾಳಿಗಾರ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಬೇಕು ನೀವ್ ಅನ್ಕೋಬಹುದು ಇವತ್ತು ಇಷ್ಟೆಲ್ಲ ಹಾಳಾಗೈತೆ ಅಂತ ರೈತರ ಹೇಳ್ತಾರೆ ಇವತ್ತು ಖರೀದಿ ತರಿತಾರ ಮಾಲ್ ಎಲ್ಲಿಂದ ತರ್ತಾರ ಅಂತ ಅನ್ಬೋದು ಇಲ್ಲೇ ಐತಿ ನಿಮ್ ಮುಂದ ಐದ್ ಎಕರೆ ಇದ್ ಮಾಡಿರೋ ಒಂದ್ ಅರ್ಧ ಪ್ಯಾಕೆಟ್ ಆಗೇತಿ ಅರ್ಧ ಪ್ಯಾಕೆಟ್ ಆಗಿ ಇದಾವೆ ಎಲ್ಲಾ ರೈತರು ಕಲ್ತಾರ ಅದ್ ಸೇರಿದ್ರೆ ಕಾರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ರೈತರ ಬದುಕ ಅನುಕೂಲ ಆಗತ್ತೆ ಯಾಕಂದ್ರೆ ಇಲ್ಲ ಯಾವಾಗಲ್ಲ ರೈತ ಕೇಳೋದೇನು ಹಳದ್ ಮಾಲೀಕ ಖರೀದಿ ಕೇಂದ್ರ ಅಂತ ನೀವು ಕಾಯಂ ಕಡ್ಡವಾಗಿ ನೀವು ಖರೀದಿ ಕೇಂದ್ರ ಜ್ವಾಳ ಇರ್ಬೋದು ಗೋಜ್ ಇರ್ಬೋದು ಹೆಸರು ತೊಗರಿ ಎಲ್ಲಕ್ಕೂ ನಿಮ್ ಮುಂದಿನ ದಿನಮಾನದಲ್ಲಿ ತೆರಿಬೇಕಾಗತ್ತ ಈಗ ಸದ್ಯ ಏನು ಬಂದೈತಿ ಹೆಸರು ಬಂದೈತಿ ಹೆಸರಿಗೆ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕ ರೈತರ ಹೆಸರು ಖರೀದಿ ಮಾಡಿಕ್ರ ಈ ರೈತರು ಬದುಕ್ತಾರ ಈಗ ಏನಾಗೈತಿ ಈಗ ನೋಡ್ರಿ ಈಗ ಆಳಿಂದ ಹಚ್ಚಿದ ಒಂದ್ ಎಕರೆ ಆಳ್ ಹಾಳು ಕಟ್ಟಿದ್ರೆ ಒಂದ್ ಎಕ್ರೆಗೆ ಇಪ್ಪತ್ತೈದ್ ಆಳ್ ನಾಕ್ನೂರು ರೂಪಾಯಕ್ ಒಂದ್ ಆಳ್ ನಾಕ್ನೂರ್ ರೂಪಾಯಕ್ ಒಂದ್ ಅದಕ್ಕೂ ಅದ್ರ ಲಾಸ್ ಐತಿ ಅದಕ್ಕೂ ಆದ್ರೂನು ಬಾಳ ಅಂದ್ರೆ ಏನಪ್ಪ ಅಂದ್ರ ಮಾರ್ಕೆಟ್ ನೊಳಗ ಅದ್ ಮೂರ್ವರ್ಲಿಂದ ನಾಕ್ ಸಾವಿರ ಅಷ್ಟ ಅದ ಸಿಗದ ಐದು ಅಥವಾ ಆರ್ನೂರ ಅಷ್ಟ ಸಿಗದ್ ಅದು ಆದ್ರೂ ಲಕ್ಷಣಿ ಇದಾದ್ರೂ ಲಕ್ಷಣಿ ಎರಡ ಕಡೆ ಲಕ್ಷಣ ರೈತ ಎರಡು ಕಡೆ ರೈತರನ್ನ ಉಳಿಸ್ಬೇಕಂದ್ರ ಅದೊಂದು ಖರೀದಿ ಕೇಂದ್ರ ಶೀಘ್ರದಲ್ಲಿ ನಾಕ್ತಿಂದ ಖರೀದಿ ಕೇಂದ್ರ ತೆರೆದು ರೈತರಿಗೆ ಅನುಕೂಲ ಮಾಡ್ಬೇಕಂದು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡೋರ್ ನಾನು ಮನವಿ ಮಾಡ್ಕೊಂತೀನಿ